ದೇವರು ಬಂಗಾರ ಬೆಳ್ಳಿ ಕೇಳುತ್ತೆ, ಬಟ್ಟೆ ಉಡುತ್ತೆ, ಇನ್ನೂ ಇನ್ನೂ ಏನೇನೋ ಕೆಲವೊಂದು ಹೇಳ್ತಾ ಇರ್ತಾರೆ.
ಹ್ಮ್
ನಿಜವಾಗ್ಲೂ ದೇವರಿಗೆ ಇವೆಲ್ಲ ಅವಶ್ಯಕತೆ ಇದೆಯಾ?
ನಿಮಗೆ ಇದಕ್ಕೆ ನಿಮ್ಗೆ ಯಾರಾದ್ರೂ ರೀತಿ ಹೇಳಿದಾಗ ನನಗೆ ಒಂದು ನನ್ನ ಜೀವನ ಜೀವನದ ಬಾಲ್ಯದಲ್ಲಿ ಆಗಿರುವ ಒಂದು ಘಟ ಘಟನೆ ನೆನಪು ಬರುತ್ತೆ. ನನಗೊಬ್ಬರು ಅತ್ತೆ ಇದ್ರು, ತೀರೋದ್ರು ಸುಮಾರು ವರ್ಷ ಮುಂದೆ. ಅವ್ರಿಗೆ ವಯಸ್ಸಾದಾಗ ನಮ್ಮ ಜೊತೆಗೆ ಇದ್ರು. ಅವ್ರಿಗೆ ಏನಾದರೂ ತಿನ್ಬೇಕನ್ಸಿದ್ರೆ ಅವರು ಹರೀಶ್ನಿಗೆ ಕುದಿಸಿದ ಕಡುಬು ತುಂಬ ಇಷ್ಟ, ಹರೀಶನಿಗೆ ಶಾವಿಗೆ ಪಾಯಸ ತುಂಬ ಇಷ್ಟ, ಹರೀಶನಿಗೆ ಬಿಸಿಬೇಳೆಭಾತ್ ತುಂಬ ಇಷ್ಟ ಅಂತ ಹೇಳ್ತಿದ್ರು. ಅವ್ರವ್ರಿಗೆ ಏನೇನು ತಿನ್ಬೇಕನ್ಸ್ತಾ ಇತ್ತಲ್ವ, ಆ ಎಲ್ಲ ಇಚ್ಛೆಗಳನ್ನು ನನ್ನ ಮುಖಾಂತರ ಅವರು ತೀರ್ಸ್ಕೊತಾ ಇದ್ರು. ಯಾಕಂದರೆ ಎಂಬತ್ತು ವರ್ಷ ಆದವರು ನನಗೆ ಅದು ಮಾಡಿಕೊಡು ಇದು ಮಾಡಿಕೊಡು ಅಂತ ಹೇಳೋಕ್ಕಾಗಲ್ಲಲ್ವಾ, ನಮ್ಮ ಮೇಲೆ ಗು ಗೂಬೆ ಕೂರಿಸೋದು ಅಂದರೆ ನನ್ನ ಹೆಸರು ಹಾಕ್ಬಿಟ್ಟು ನಮ್ಮ ಮುಖಾಂತರ ಅವ್ರ ಆಸೆಗಳನ್ನು ಪೂರ್ತಿ ಮಾಡ್ಕೊಳ್ಳೋದು.
ಹ್ಮ್ ಓ ಓಕೆ, ಅಂದರೆ ನಿಮಗೆ ಕೊಟ್ಟರೆ ಅದರಲ್ಲಿ ಅವ್ರಿಗೂ ಸಿಗುತ್ತೆ.
ಹಾಂ, ಮಾಡಿದ್ರೆ ಎಲ್ರಿಗೂ ಮಾಡ್ತಾರೆ.
ಹಾಂ, ಮಾಡ್ತಾರೆ.
ಪಾಯಸ ಮಾಡಿದ್ರೆ ನನಗೋಸ್ಕರ ಅಷ್ಟೇ ಮಾಡ್ತಾರೆ, ಎಲ್ರಿಗೂ ಮಾತಾಡ ಮಾಡ್ತಾರೆ.
ಹಾಂ, ಹೌದು.
ಮಾಡಿದವರು ತಿಂತಾರೆ, ನನಗೂ ಸಿಗುತ್ತೆ, ನಮ್ಮ ಅತ್ತೆಗೂ ಸಿಗುತ್ತೆ.
ಹ್ಞೂ
ಅದೇ ರೀತಿ ಹಲವಾರು ಜನರು ತಮ್ಮ ಬಯಕೆಗಳನ್ನು ಪೂರೈಸಲಿಕ್ಕಾಗಿ ಅಲ್ಲಿ ದೇವರ ಧರ್ಮದ ಹೆಸರನ್ನು ಬಳಕೆ ಮಾಡ್ತಾರೆ.
ಹ್ಞೂ ಹ್ಞೂ ಓಕೆ.
ನಿಮಗೆ ಜನರ ಮೇಲೆ ಪವರ್ ಬೇಕಾ, ಶಕ್ತಿ ಬೇಕಾ, ಕಂಟ್ರೋಲ್ ಬೇಕಾ, ದೇವರ ಹೆಸರನ್ನು ಯೂಸ್ ಮಾಡ್ಕೊಳ್ಳೋದು.
ಹ್ಞೂ ಹ್ಞೂ ಧರ್ಮದ ಹೆಸರು.
ನಿಮಗೆ ಧರ್ಮದ ಹೆಸರು ಯೂಸ್ ಮಾಡ್ಕೊಳ್ಳೋದು, ಅಲ್ಲಿ ನಿಮಗೆ ಅಧಿಕಾರ ಸಿಗುತ್ತೆ.
ಹ್ಞೂ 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 ಹ್ಞೂ
ಯಾಕಂದರೆ ಜನ ಹೆದರ್ತಾರಲ್ವ. ನಿಮಗೇನೋ ಬಯಕೆಗಳಿವೆ, ನಿಮಗೆ ದೊಡ್ಡ ದೊಡ್ಡ ಕಾರಲ್ಲಿ ತಿರುಗಾಡೋದಿದೆ, ನಿಮಗೆಲ್ಲ ಸೆಕ್ಯೂರಿಟಿ ಬೇಕಾಗಿದೆ, ದೇವರ ಹೆಸರು ಕೇಳೋದು.
ಹ್ಞೂ ಹ್ಞೂ ಹ್ಞೂ
ನೀವು ನಾನು ಧರ್ಮ ರಕ್ಷಣೆಗಾಗಿ ನಿಂತಿದ್ದೀನಿ, ಅದಕ್ಕಾಗಿ ನನ್ನ ನಮಗೆಲ್ಲ ನನ್ನ ನಿಮ್ಮೆಲ್ಲರ ಬೆಂಬಲ ಬೆಂಬಲ ನನಗಿರಲಿ ಅಂತ ಒಂದು ಹತ್ತು ಜನನ ಜೊತೆಗೆ ಇಟ್ಕೊಳ್ಳೋದು, ದೊಡ್ಡ ದೊಡ್ಡ ಕಾರಲ್ಲಿ ತಿರುಗಾಡೋದು.
ಹ್ಞೂ ಬೆಂಬಲ ಇರಲಿ. ಹಾಂ, ಓಕೆ.
ಅಂದರೆ ಜನರು ಯಾವಾಗ ಅಜ್ಞಾನದಲ್ಲಿ ಇರ್ತಿರೋ ಇರ್ತಾರೋ ಅವರ ಅಜ್ಞಾನವನ್ನು ಬಳಸ್ಕೊಂಡ್ಬಿಟ್ಟು ತಮ್ಮ ಅಧಿಕಾರಕ್ಕಾಗಿ, ತಮ್ಮ ಆಸೆಗಳನ್ನು ಈಡೇರಿಸ್ಕೊಳ್ಳಿಕ್ಕಾಗಿ ಜನರು ದೇವರ ಧರ್ಮದ ಹೆಸರನ್ನು ಬಳಕೆ ಮಾಡಿದ್ದಾರೆ, ಮಾಡ್ತಾ ಇದ್ದಾರೆ, ಮಾಡ್ತಾ ಇರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಬರೀ ಧರ್ಮದಂತಲ್ಲ, ವಿವಿಧ ವಸ್ತು ಒಂದು ವಸ್ತುಗಳನ್ನು ಯೂಸ್ ಮಾಡಿದ್ದಾರೆ. ಕೆಲವೊಂದು ಸರಿ ಧರ್ಮ ಆಗುತ್ತೆ, ಕೆಲವೊಂದು ಸರಿ ಭಾಷೆ ಆಗುತ್ತೆ, ಕೆಲವೊಂದು ಸರಿ ಜಾತಿ ಆಗುತ್ತೆ, ಸಮುದಾಯ ಆಗುತ್ತೆ.
ಕರೆಕ್ಟ್.
ಹಲವಾರು ವಸ್ತುಗಳನ್ನು ಯೂಸ್ ಮಾಡ್ಕೊಂಡಿದ್ದಾರೆ.
ಹ್ಞೂ ಹ್ಞೂ
ಅದರಲ್ಲಿ ಧರ್ಮ ಕೂಡ, ಇವೆಲ್ಲ ಟೂಲ್ಸ್ ಅವ್ರ ಕೈಯಲ್ಲಿ. ಇದು ವರ್ಕೌಟ್ ಆದರೆ ಇದು ಯೂಸ್ ಮಾಡ್ತಾರೆ, ಅದು ವರ್ಕೌಟ್ ಆದರೆ ಅದು ಯೂಸ್ ಮಾಡ್ತಾರೆ.
ಓಕೆ. ಹ್ಞೂ
ಕೆಲವೊಂದು ಸರ್ತಿ ಇದಕ್ಕೆ ಒಂದಕ್ಕಿಂತ ಜಾಸ್ತಿ ವಸ್ತುವಿನ ಒಂದು ಸಮ್ ಕಾಂಬಿನೇಷನ್ ಅನ್ನು ಕೂಡ ಟ್ರೈ ಮಾಡ್ತಾರೆ.
ಹ್ಞೂ ಓಕೆ.
ಭಾಷೆ ಧರ್ಮ, ಜಾತಿ ಧರ್ಮ, ಸಮುದಾಯ ಜಾತಿ, ಇವೆಲ್ಲ ಒಂದು ಏನು ವರ್ಕ್ ಅವ್ರಿಗೆ ಗೊತ್ತಾಗುತ್ತೆ.
ಓಕೆ.
ಇವರೆಲ್ಲ ನೋಡಿ ದಡ್ಡರು ಅಂತ ಅನಿಸ್ಬೋದು ನಮಗೆ, ಆದರೆ ಇವ್ರಿಗೆ ಎಲ್ಲಿ ತಮ್ಮ ಬೇಳೆನ ಬೇಯಿಸ್ಕೋಬೇಕು ಗೊತ್ತು, ಎಲ್ಲಿ ಯಾರನ್ನ ಹೇಗೆ ಯೂಸ್ ಮಾಡ್ಕೋಬೇಕು ಅಂತ ಇವ್ರಿಗೆ ಗೊತ್ತಿರುತ್ತೆ.
ಹ್ಞೂ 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 ಓಕೆ.
ಅದಕ್ಕೆ ಅವರು ಎಲ್ಲಿ ದೇವರು ಬೇಕು ಅಲ್ಲಿ ದೇವರನ್ನ ಯೂಸ್ ಮಾಡ್ತಾರೆ, ಅಲ್ಲಿ ಜಾತಿ ಬೇಕು ಜಾತಿನ ಯೂಸ್ ಮಾಡ್ತಾರೆ, ಭಾಷೆ ಬೇಕಾದಲ್ಲಿ ಭಾಷೆನ ಯೂಸ್ ಮಾಡ್ತಾರೆ, ಪ್ರಾಂತ್ಯ ಯೂಸ್ ಮಾಡೋಕ್ಕಾದಲ್ಲಿ ಪ್ರಾಂತ್ಯ ಯೂಸ್ ಮಾಡ್ತಾರೆ.
ಹ್ಞೂ ಹ್ಞೂ ಅಂದರೆ ಒಟ್ಟಿನಲ್ಲಿ ಜನ ಸ್ವಲ್ಪ ಬುದ್ಧಿವಂತರಾಗಬೇಕು.
ಜನ ಬುದ್ಧಿವಂತರಾಗಬೇಕು. ಜನ ಬುದ್ಧಿವಂತರಾಗಿಲ್ಲ ಅಂದರೆ ಅದು ಅವ್ರ ತಪ್ಪು.
ಹ್ಞೂ ಹ್ಞೂ.
ಹ್ಮ್.
ನೋಡಿ, ನಮ್ಗೆ ಯಾರೊಬ್ಬನು ಮೋಸ ಮಾಡಕ್ಕೆ ಬಂದಿದ್ದಾನೆ, ಅವನು ಮೋಸಗಾರನೇ.
ಹ್ಮ್. ಹ್ಮ್.
ಆದರೆ ನಾನು ಎಷ್ಟು ದಿನ ಮುಗ್ಧನಾಗಿರ್ಬೇಕು?
ಕರೆಕ್ಟ್. ಹ್ಮ್.
ನಂದು ರೆಸ್ಪಾನ್ಸಿಬಿಲಿಟಿ ಇದೆ ಅಲ್ವಾ?
ಹ್ಮ್.
ನನಗೆ ಯಾರೋ ಬಂದ್ಬಿಟ್ಟು ನಮ್ಮ ನಮ್ಮ ಉತ್ತರ ಭಾರತ ಕರ್ನಾಟಕದಲ್ಲಿ ಹೇಳ್ತಾರೆ, ಉತ್ತರ ಕರ್ನಾಟಕದಲ್ಲಿ ಹೇಳ್ತಾರೆ ಟೊಪ್ಪಿಗೆ ಹಾಕೋದು ಅಂತ ಹೇಳ್ತಾರೆ. ಟೊಪ್ಪಿಗೆ ಹಾಕೊಂಡು ಹಾಕಿ ಹೋಗ್ತಾ ಇದ್ದಾನೆ ನಿಮ್ಗೆ ಯಾರೋ, ಅಂದ್ರೆ ಹುಚ್ಚನಾಗಿ ಮಾಡಿ ಹೋಗ್ತಾ ಇದ್ದಾನೆ, ನಿಮಗೆ ಪೆದ್ದ ಅಂತ ಸಾಬೀತು ಮಾಡಿ ಹೋಗ್ತಾ ಇದ್ದಾನೆ.
ಹ್ಮ್. ಹ್ಮ್.
ಒಂದು ಸರ್ತಿ ಪೆದ್ದರಾಗ್ತೀರಾ, ಎರಡು ಸರ್ತಿ ಟೋಪಿ ಹಾಕ್ಸೋತೀರಾ, ಮತ್ತೆ ಮತ್ತೆ ಹಾಕ್ಸ್ಕೊತಿದ್ದಾರೆ ಅಂದರೆ ಅವನದು ಏನೋ ದೊಡ್ಡ ಕಲೆ ಅಲ್ಲ ಅದು, ಅವ್ನ ಪವಾಡ ಅಲ್ಲ, ನಮ್ಮ ತಪ್ಪು, ನಮ್ಮ ಅಜ್ಞಾನ.
ಹ್ಮ್. ಹ್ಮ್. ಓಕೆ.
ಅದಕ್ಕಾಗಿ ನಾವು ರೆಸ್ಪಾನ್ಸಿಬಲ್ ಇದ್ದೀವಿ, ನಾವು ಹೊಣೆಗಾರರಿದ್ದೇವೆ.
ಓಕೆ.
ನಾವು ಅಜ್ಞಾನದಿಂದ ಹೊರಗೆ ಬರಬೇಕು, ನಾವು ಸರಿಯಾದ ಪ್ರಶ್ನೆಗಳನ್ನ ಕೇಳಬೇಕು, ಸರಿಯಾಗಿ ಯೋಚಿಸಿ ನೋಡಬೇಕು, ನಮಗೆ ಉತ್ತರ ಸಿಕ್ಕೇ ಸಿಗುತ್ತೆ.
ಓಕೆ. ಅಂದರೆ ಸಡನ್ನಾಗಿ ಯಾವುದನ್ನು ನಂಬಾರ್ದು. ಹ್ಮ್.
ಹಾಂ, ನಂಬೋ ಅವಶ್ಯಕತೆ ಇಲ್ಲ, ಯೋಚಿಸಿ, ವಿಮರ್ಶಿಸಿ, ಪರಿಶೀಲಿಸಿ, ಆಮೇಲೆ ಸರಿ ಅಂದರೆ ಅನಿಸಿದ್ರೆ ಅದಕ್ಕೆ ಒಪ್ಕೊಳ್ಳಿ.
ಹಾಂ. ಯೋಚಿಸಿ. ಹಾಂ.
ಇದು ನಾ ಹೇಳೋ ಮಾತು ಕೂಡ ಅನ್ವಯವಾಗುತ್ತೆ.
ಓಕೆ.
ನಾ ಹೇಳೋ ಮಾತನ್ನು ಕೂಡ ಜನ ಯೋಚಿಸಬೇಕು.
ಹ್ಮ್.
ನಾನೇನು ದೊಡ್ಡ ಮಹಾಜ್ಞಾನಿ ಅಂತ ಹೇಳ್ತಾ ಇಲ್ಲ, ನನಗೇನೋ ಸ್ವಲ್ಪ ಅಲ್ಲಿ ಸ್ವಲ್ಪ ಸ್ವಲ್ಪ ಅಲ್ಲಿಂದ ಇಲ್ಲಿಂದ ಓದೋದ್ರಿಂದ, ಜ್ಞಾನಿಗಳ ಜೊತೆ ಕೂತ್ಕೊಂಡ್ಬಿಟ್ಟು ತಿಳ್ಕೊಳ್ಳೋದ್ರಿಂದ, ಪುಸ್ತಕಗಳನ್ನ ಓದೋದ್ರಿಂದ, ನನ್ನ ವಿವೇಚನೆಯಿಂದ ಯೋಚಿಸೋದ್ರಿಂದ ನನಗೇನೇ ತಿಳ್ಕೊಂಡಿದ್ದೀನೋ ಅದ್ರ ಬಗ್ಗೆ ಅದನ್ನು ಇಲ್ಲಿ ಶೇರ್ ಮಾಡ್ತಾ ಇದ್ದೀನಿ ಅಷ್ಟೇ.
ಹ್ಮ್. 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 ಕರೆಕ್ಟ್.
ನಾನು ಹೇಳೋದನ್ನು ಕೂಡ ಜನ ಪರಿಶೀಲಿಸಬೇಕು. ಒಳ್ಳೇದನ್ನಿಸಿದ್ರೆ ಇಟ್ಕೊಳ್ಬೇಕು, ಇಲ್ಲ ಅನ್ಸಿದ್ರೆ ಬಿಟ್ಬಿಡ್ಬೇಕು. ಮತ್ತೆ ಅಲ್ಲಿ ತುಂಬಾನೇ ತಪ್ಪು ಅನ್ಸುತ್ತೆ, ನಾನು ಸರಿ ಕೂಡ ಮಾಡಬೇಕು, ತಿದ್ದಬೇಕು ನನಗೆ, ಅವರಿಂದ ನಾನು ಕೂಡ ಕಲಿಬೇಕು.
ಓಕೆ. ಹೌದು. ಹ್ಮ್. ಹೌದು ನೋಡಿ, ನೀವು ಹೇಳೋದು ತುಂಬ ಒಳ್ಳೆ ವಿಷಯ. ಅವಾಗ ವಿಚಾರ ಮಾಡೋಕೆ, ಆಲೋಚನೆ ಮಾಡೋಕ್ಕೆ ದುಡ್ಡು ನಾವು ಏನು ಖರ್ಚು ಮಾಡಬೇಕಾಗಿಲ್ಲ, ಸ್ವಲ್ಪ ತಲೆ ಖರ್ಚು ಖರ್ಚು ಮಾಡಿದ್ರೆ ಅಲ್ಲೇ ಗೊತ್ತಾಗ್ಬಿಡುತ್ತೆ.
ನಿಜ, ಅಷ್ಟೇ ಅಷ್ಟೇ.
ಅಂದರೆ ಟೋಟಲಿ ದೇವರು ಏನು ಏನು ಕೇಳೋದಿಲ್ಲ ಯಾರಿಂದನೂ. ಏನು
ದೇವರು ಸಂಪೂರ್ಣ ಸೃಷ್ಟಿನ ಸೃಷ್ಟಿ ಮಾಡಿದಾನೆ ಅಂದರೆ ಎಲ್ಲದೂ ಅವನದ್ದೇ. ಅವನೇನು ಕೇಳ್ತಾನೆ ಅದರಲ್ಲಿ?
ಬಂಗಾರ ಬಂಗಾರ ಬರ್ತಾ ಇದೆ ಅಂದರೆ ಬ ಅದನ್ನು ದೇವರೇ ಕೊಡ್ತಾ ಇದ್ದಾನೆ.
ಆ ಭೂಮಿಯಲ್ಲಿ ಬಂಗಾರ ಇಟ್ಟವನು ಅವನೇ, ಅವನು ಕೊಟ್ಟಿರೋ ಬಂಗಾರನ ಅವನೇ ತಿರ್ದು ತಿರುಗಿ ಕೇಳ್ತಾ ಇದ್ದಾನೆ ಅಂದರೆ ಹಾಸ್ಯ ಹಾಸ್ಯ ನಗುವಂಥ ವಿಷಯ.
ಹಾಂ, ಕರೆಕ್ಟ್ ಕರೆಕ್ಟ್.